ನಮಸ್ಕಾರ ಆತ್ಮೀಯ ಗೆಳೆಯರೇ, ಇಂದು ನಾವು ವಿಶ್ವಗುರು ಬಸವಣ್ಣನವರ ಎರಡನೆಯ ಧರ್ಮಪತ್ನಿಯಾದ ತಾಯಿ ನೀಲಾಂಬಿಕಾ ಅವರ ಐಕ್ಯ ಮಂಟಪದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಕಾಣುತ್ತಿರುವುದು ಇದು ರಾಷ್ಟ್ರೀಯ ಹೆದ್ದಾರಿ ಐವತ್ತು. ಕೂಡಲ ಸಂಗಮದಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿ ಈ ಐಕ್ಯ ಮಂಟಪವಿದೆ. ಇದು ಕೃಷ್ಣಾ ನದಿ ದಡದ ಮೇಲೆ ಇದೆ. ಆ ಐಕ್ಯ ಸ್ಥಳಕ್ಕೆ ಹೋಗಲು ಈ ರೀತಿ ಸೇತುವೆಯನ್ನು ಸರ್ಕಾರ ನಿರ್ಮಾಣ ಮಾಡಿದೆ. ಇಲ್ಲಿ ನೋಡಲು ಬಹಳ ವಿಹಂಗಮ ನೋಟ, ನಾವು ನದಿಯ ನೋಟವನ್ನು ನೋಡಬಹುದು. ಈ ಐಕ್ಯ ಸ್ಥಳದ ವಿರುದ್ಧ ದಿಕ್ಕಿನಲ್ಲಿ ಕೂಡಲ ಸಂಗಮ, ಅಲ್ಲಿ ಕಾಣುತ್ತಿರುವುದು ಕೂಡಲ ಸಂಗಮ. ಇದು ಈ ಎರಡೂ ಸ್ಥಳದ ಮಧ್ಯ ಏಳು ಕಿಲೋಮೀಟರ್ ಅಂತರವಿದೆ. ಈ ಐಕ್ಯ ಮಂಟಪವು ತಂಗಡಗಿ ಗ್ರಾಮದಲ್ಲಿದೆ. ಈ ತಂಗಡಗಿ ಗ್ರಾಮವು ಮುದ್ದೇಬಿಹಾಳ್ ತಾಲೂಕಾ, ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತದೆ. ಇಲ್ಲಿ ಹಳೆಯ ಕಾಲದ ಒಂದು ಕಟ್ಟಡವಿತ್ತು. ಇಲ್ಲಿ ಬಹಳಷ್ಟು ಮದುವೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಈ ಐಕ್ಯ ಮಂಟಪದಲ್ಲಿ ಒಟ್ಟು ಮೂರು ಸಮಾಧಿಗಳಿವೆ. ಮೊದಲನೆಯದು ತಾಯಿ ನೀಲಾಂಬಿಕಾ ಸಮಾಧಿ ಮತ್ತು ಹನ್ನೆರಡನೇ ಶತಮಾನದ ಶರಣರಾದ ಹಡಪದಪ್ಪಣ್ಣ ಮತ್ತು ಮಡಿವಾಳ ಮಾಚಿದೇವರ ಸಮಾಧಿಯೂ ಕೂಡ ಈ ಸ್ಥಳದಲ್ಲಿದೆ. ಈ ಸಮಾಧಿಗೆ ಹೋಗಲು ಈ ರೀತಿ ಏಣಿಯನ್ನು ಮಾಡಲಾಗಿದೆ. ಇಲ್ಲಿ ಸಾಕಷ್ಟು ಮದುವೆ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಈಗ ತಾನೇ ಹೇಳಿದ್ದೆ. ನಾವು ಹೋದಾಗ ಅಲ್ಲಿ ಒಂದು ಮದುವೆಯ ಕಾರ್ಯಕ್ರಮ ಇಲ್ಲಿ ನಡೆಯುತ್ತಿತ್ತು. ಈ ಸ್ಥಳ ಬಹಳ ಪ್ರಶಾಂತವಾದದ್ದು, ಬಹಳ ಆಧ್ಯಾತ್ಮಿಕ ಭಕ್ತಿ ಕೇಂದ್ರವೂ ಕೂಡ ಆಗಿದೆ. ನೀಲಾಂಬಿಕಾ ತಾಯಿಯ ಒಂದು ಕಲ್ಲಿನ ಮೂರ್ತಿಯೂ ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಏಣಿಯನ್ನು ಹಿಡಿದು ನಾವು ಕೆಳಗೆ ಹೋದಾಗ ಮೊದಲಿಗೆ ದೊರೆಯುವುದು ತಾಯಿ ನೀಲಾಂಬಿಕಾ ಅವರ ಸಮಾಧಿ. ಇದೇ ಆ ತಾಯಿ ನೀಲಾಂಬಿಕಾ ತಾಯಿಯ ಸಮಾಧಿ. ವಿಶ್ವಗುರು ಬಸವಣ್ಣನವರ ಧರ್ಮಪತ್ನಿಯಾದ ಶಿವಶರಣೆ ನೀಲಾಂಬಿಕಾಯವರ ಐಕ್ಯ ಮಂಟಪ ಎಂದು ಈ ಕಟ್ಟಡದ ಮೇಲೆ ಬರೆಯಲಾಗಿದೆ. ಅದೇ ರೀತಿ ಈ ಐಕ್ಯ ಮಂಟಪದ ಎಡಕ್ಕೆ ಹನ್ನೆರಡನೇ ಶತಮಾನದ ಶಿವಶರಣರಾದ ಶ್ರೀ ಮಡಿವಾಳ ಮಾಚಿದೇವರ ಐಕ್ಯ ಮಂಟಪ.
ಇಲ್ಲಿ ಒಂದು ವಿಷಯ ಇನ್ನೊಂದು ಗಮನ ಸೆಳೆಯುವುದೇನೆಂದರೆ, ಮಡಿವಾಳ ಮಾಚಿದೇವರ ಸಮಾಧಿ ಇಲ್ಲಿ ಒಂದಿದೆ ಮತ್ತು ಬೆಳಗಾವಿ ಸಮೀಪ ಕಾರಿಮಣಿಯಲ್ಲಿಯೂ ಕೂಡ ಇನ್ನೊಂದು ಸಮಾಧಿ ಇದೆ. ಆದರೆ ಇದರ ಮೇಲೆ ನಿಖರವಾದ ಸಂಶೋಧನೆ ಮಾಡಬೇಕಾಗಿದೆ. ಈ ರೀತಿ ಪ್ರದಕ್ಷಿಣೆ ಹಾಕಲು ಸುತ್ತಲೂ ಪಥವನ್ನು ಮಾಡಲಾಗಿದೆ. ಅದೇ ರೀತಿ ಇನ್ನೋರ್ವ ಶರಣರಾದ ಹನ್ನೆರಡನೇ ಶತಮಾನದ ಶರಣರಾದ ಶ್ರೀ ಶಿವಶರಣ ಹಡಪದ್ ಅಪ್ಪಣ್ಣವರ ಮಂಟಪ ಇದು. ಇಲ್ಲಿ ಒಟ್ಟು ಮೂರು ಸಮಾಧಿಗಳಿವೆ. ಕೂಡಲ ಸಂಗಮದಿಂದ ಏಳು ಕಿಲೋಮೀಟರ್ ಮತ್ತು ತಾಲೂಕಾ ಕೇಂದ್ರ ಮುದ್ದೇಬಿಹಾಳದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಈ ಸ್ಥಳವಿದೆ. ಇಲ್ಲಿಂದ ನೀವು ಕ್ಯಾಮ್ರಾ ಜೂಮ್ ಮಾಡಿ ನೋಡಿದಾಗ ಕೂಡಲ ಸಂಗಮದ ಒಂದು ವಿಹಂಗಮ ನೋಟವೂ ಕೂಡ ನೋಡಬಹುದು. ಬಹಳ ಪ್ರಶಾಂತವಾದ ಸ್ಥಳ. ಅವಕಾಶ ಸಿಕ್ಕಾಗ ದಯಮಾಡಿ ತಾವು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಬೇಕಾಗಿ ವಿನಂತಿ. ತಂಗಡಿಗೆ ಹೋಗುವ ಮುಂಚೆ, ಕೂಡಲ ಸಂಗಮದಿಂದ ತಂಗಡಿಗೆ ಹೋಗುವ ಮುಂಚೆ ಒಂದು ಸೇತುವೆ ಇದೆ. ಸೇತುವೆಯ ತುದಿಯಲ್ಲಿ ಈ ಐಕ್ಯ ಮಂಟಪವಿದೆ. ಬಹಳ ಪ್ರಶಾಂತವಾದ ಸ್ಥಳ. ವಿಶ್ವಗುರು ಬಸವಣ್ಣನವರ ಐಕ್ಯ ಮಂಟಪವು ಕೂಡಲ ಸಂಗಮದಲ್ಲಿದೆ. ಅದೇ ರೀತಿ ಅವರ ಇಬ್ಬರು ಧರ್ಮಪತ್ನಿಯವರ ಸಮಾಧಿಯೂ ಕೂಡ ನದಿಯ ದಡದಲ್ಲಿಯೇ ಇರುವುದು ಒಂದು ವಿಶೇಷತೆ. ಹೀಗಾಗಿ ಒಟ್ಟು ವಿಶ್ವಗುರು ಬಸವಣ್ಣನವರು ಮತ್ತು ಅವರ ಇಬ್ಬರ ಧರ್ಮಪತ್ನಿಯವರ ಐಕ್ಯ ಮಂಟಪಗಳು ನದಿಯ ದಡದಲ್ಲಿಯೇ ಇರುವುದು ಒಂದು ವಿಶೇಷತೆ. ಮತ್ತು ಈ ಐಕ್ಯ ಮಂಟಪವನ್ನು ಸ್ಥಳೀಯರು ಬಹಳ ಸುಂದರವಾಗಿ ಅದನ್ನು ಅಭಿವೃದ್ಧಿ ಮಾಡಿ ಪ್ರವಾಸಿಗರ ಮನವನ್ನು ಸೆಳೆಯುತ್ತದೆ. ಕೂಡಲ ಸಂಗಮ ಹೋದಾಗ ತಾವು ತಪ್ಪದೇ ಈ ಸ್ಥಳಕ್ಕೆ ಹೋಗಿ ಇಲ್ಲಿಯ ದರ್ಶನ ಪಡೆಯಬೇಕಾಗಿ ವಿನಂತಿ. ಇಲ್ಲಿಯವರೆಗೆ ನಮ್ಮ ಜೊತೆ ಇದ್ದು ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೂ ತುಂಬ ಹೃದಯದ ಧನ್ಯವಾದಗಳು.